ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ನಾರದನಿಂದ ಗರುಡನಿಗೆ ತನ್ನ ತಾಯಿಯು ಸವತಿಗೆ ದಾಸಿಯಾಗಿರುವ ವೃತ್ತಾಂತವು ತಿಳಿದುದು. ಗರುಡನು ಖಿನ್ನನಾಗಿ ತನ್ನ ತಾಯಿಯನ್ನು ದಾಸ್ಯದಿಂದ ಬಿಡಿಸಬೇಕೆಂದು ಪ್ರಾರ್ಥಿಸಿದುದು. ಕದ್ರುವು ಅಮೃತವನ್ನು ತಂದುಕೊಟ್ಟರೆ ದಾಸ್ಯದಿಂದ ಅವನ ತಾಯಿಯನ್ನು ಬಿಡಿಸುವುದಾಗಿ ಹೇಳಿದುದು ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಉಚ್ಚೈಶ್ರವಸ್ ಎಂಬ ಅಚ್ಚ ಶ್ವೇತವರ್ಣದ ಕುದುರೆಯನ್ನು ಕಂಡು ಅಕ್ಕ ತಂಗಿಯರಾದಂತಹ ಹಾಗೂ ಸವತಿಯರೂ ಆದಂತಹ ಕದ್ರು ವಿನತೆಯರಿಬ್ಬರು ಒಂದು ಪಂದ್ಯವನ್ನು ಕಟ್ಟಿಕೊಂಡಿದ್ದಾರೆ. ವಿನತೆಯು ಆ ಶ್ವೇತ ಅಂದರೆ ಆ ಕುದುರೆಯು ಅಚ್ಚ ಶ್ವೇತವರ್ಣವುಳ್ಳದ್ದು ಎಂದು ಹೇಳಿದ್ದಾಳೆ. ಆದರೆ ಕದ್ರುವು ಅದರಲ್ಲಿ ಅನ್ಯವರ್ಣವೂ ಉಂಟು ಎಂದು ಹೇಳಿದ್ದಾಳೆ. ತದನಂತರ ತಾನೇ ಪಂದ್ಯದಲ್ಲಿ ಗೆಲ್ಲಬೇಕು ಎಂದುಕೊಂಡು ತನ್ನ ಮಕ್ಕಳಾದ ಕಡು ಕಪ್ಪು ಬಣ್ಣ ವರ್ಣದ ಸರ್ಪಗಳನ್ನು ಕರೆದು ಅದರ ಬಾಲಕ್ಕೆ ಸುತ್ತಿಕೊಳ್ಳುವಂತೆ ಅವುಗಳನ್ನು ಪ್ರೇರೇಪಿಸಿದ್ದಾಳೆ. ಅದಕ್ಕೆ ಒಪ್ಪಿಕೊಳ್ಳದ ಸರ್ಪಗಳಿಗೆ ಜನಮೇಜಯನ ಸರ್ಪಯಾಗದಲ್ಲಿ ಬಿದ್ದು ಸಾಯುವಂತೆಯೂ ಕೂಡ ಶಪಿಸಿಬಿಟ್ಟಿದ್ದಾಳೆ. ತದನಂತರ ಆ ಉಚ್ಚೈಶ್ರವಸ್ ಎಂಬ ಕುದುರೆ ಸಮುದ್ರದಿಂದ ಮೇಲೆದ್ದು ಬಂದಾಗ ಅದರ ಬಾಲಕ್ಕೆ ಸುತ್ತಿಕೊಂಡಿದ್ದಂತಹ ಸರ್ಪಗಳ ಕಾರಣದಿಂದಾಗಿ ಅದು ಕಡು ಕಪ್ಪು ವರ್ಣದಲ್ಲಿ ಕಾಣಿಸಿಕೊಂಡಿದ್ದರಿಂದ ಅನಿವಾರ್ಯವಾಗಿ ವಿನತೆಯು ಕದ್ರುವಿನ ದಾಸಿಯಾಗಬೇಕಾಗಿ ಬಂದಿದೆ. ಈ ವಿಚಾರವನ್ನು ಈ ಅಧ್ಯಾಯದಲ್ಲಿ ನಾರದರು ವಿನತೆಯ ಪುತ್ರನಾದಂತಹ ಮಹಾಪರಾಕ್ರಮಿಯಾದಂತಹ ಗರುತ್ಮಂತನಿಗೆ ಗರುಡನಿಗೆ ತಿಳಿಸುತ್ತಿದ್ದಾರೆ. ಯುಧಿಷ್ಠಿರ, ಭೀಷ್ಮಾಚಾರ್ಯರು ಹೇಳುತ್ತಿದ್ದಾರೆ, ಕದ್ರುವು ಧರ್ಮಕ್ಕೆ ಕಟ್ಟುಬಿದ್ದ ವಿನತೆಯನ್ನು ತನ್ನ ದಾಸ್ಯದಲ್ಲಿ ಇರಿಸಿಕೊಂಡು ಅವಳಿಂದ ಕೆಲಸ ಮಾಡಿಸತೊಡಗಿದಳು. ಗುಣವಂತೆಯಾದ ವಿನತೆಯು ಅವಳು ಹೇಳಿದುದನ್ನೆಲ್ಲ ಬೇಸರವಿಲ್ಲದೆ ಮೋಸವಿಲ್ಲದೆ ನಡೆಸುತ್ತಾ ಬಂದಳು. ಯಾವ ಕೆಲಸಕ್ಕೂ ಅವಳು ಮುಖವನ್ನು ಗಂಟು ಹಾಕಿದುದಿಲ್ಲ. ಒಮ್ಮೆಯಾದರೂ ಅವಳಿಗೆ ಮನಸ್ಸು ಕಲಗಲಿಲ್ಲ. ಗೌಡಿಯಂತೆ ಅವಳು ಹೇಳಿದ ಕಡೆಗೆಲ್ಲ ತಿರುಗುತ್ತಿದ್ದಳು. ಅತ್ತಲಾಗಿ ಹುಟ್ಟಿದೊಡನೆ ತಾಯಿಯನ್ನು ಬಿಟ್ಟು ಹೋದ ಗರುಡನಿಗೆ ದಿನದಿನಕ್ಕೆ ಬಲವೂ ದರ್ಪವೂ ಹೆಚ್ಚುತ್ತಾ ಬಂದಿತು. ದರ್ಪದಿಂದ ಓಡುತ್ತಿದ್ದ ಆ ಗರುಡನನ್ನು ದೇವಋಷಿಯಾದ ನಾರದನು ಅಕಸ್ಮಾತ್ತಾಗಿ ಸಮೀಪದಲ್ಲಿ ಕಂಡನು. ಅವನ ಕೆಚ್ಚನ್ನು ನೋಡಿ ನಗುತ್ತಾ ನಾರದನು, ವೈನತೇಯ ಅಂದರೆ ವಿನತೆಯ ಪುತ್ರನೇ, ಇದೇನಿದು? ನಿನ್ನ ಹೆತ್ತ ತಾಯಿಯ ಅವಸ್ಥೆ ಏನು ಎಂಬುದನ್ನು ತಿಳಿಯದೆ ಅಹಂಕಾರದಿಂದ ಯಾರನ್ನೂ ಲಕ್ಷ್ಯ ಮಾಡದೆ ಓಡುತ್ತಿರುವೆಯಲ್ಲ. ನಿನ್ನ ತಾಯಿಯು ಸರ್ಪಮಾತೆಯಾದ ಕದ್ರುವಿನ ಮನೆಯಲ್ಲಿ ದಾಸಿಯಾಗಿರುವಳು ಎಂದನು. ಆಗ ಗರುಡನು ಬೆಜ್ಜರ ಬಿದ್ದು, ಓ ಮಹರ್ಷಿ, ನನ್ನ ತಾಯಿಯು ಯಾವ ಕಾರಣದಿಂದ ಹಾಗೆ ದಾಸಿಯಾದಳು? ನಾನು ಹುಟ್ಟಿರುವಾಗಲೂ ಅವಳಿಗೆ ಈ ಅವಸ್ಥೆಯೇ, ಅದರ ಕಾರಣವನ್ನು ತಿಳಿಸು ಎಂದನು. ಅದಕ್ಕೆ ಆ ನಾರದನು, ಅಪ್ಪ, ನಿನ್ನ ತಾಯಿಯು ಒಂದು ಪಂಥದಲ್ಲಿ ಆ ಸರ್ಪಮಾತೆಯಿಂದ ವಂಚನೆಯಿಂದ ಸೋಲಿಸಲ್ಪಟ್ಟಳು. ಆ ಕದ್ರುವಿನ ಮಕ್ಕಳಾದ ಸರ್ಪಗಳಿಂದ ನಿನ್ನ ತಾಯಿಗೆ ಈ ಗತಿಯುಂಟಾಯಿತು ಎಂದನು. ಅದಕ್ಕೆ ಆ ಗರುಡನು ಕೋಪಾವಿಷ್ಟನಾಗಿ, ಓ ಮಹರ್ಷಿ, ನನ್ನ ತಾಯಿಯು ಮೋಸದಿಂದ ಜಯಿಸಲ್ಪಟ್ಟಳೆ. ಆ ಮೋಸವು ಹೇಗೆ ಎಂಬುದನ್ನು ಯಥಾವತ್ತಾಗಿ ನನಗೆ ವಿವರಿಸಿ ಹೇಳು. ಆಮೇಲೆ ನಾನು ಮುಂದಿನ ಆಲೋಚನೆಯನ್ನು ಮಾಡುವೆನು ಎನ್ನಲು ನಾರದನು ನಡೆದ ವೃತ್ತಾಂತವನ್ನೆಲ್ಲ ಕ್ರಮವಾಗಿ ಗರುಡನಿಗೆ ತಿಳಿಸಿದನು. ಗರುಡನಿಗೆ ಅತ್ಯಂತ ಕೋಪಾವೇಶ ಉಂಟಾಯಿತು. ಸರ್ಪಗಳನ್ನು ತನ್ನ ಮಲತಾಯಿಯಾದ ಕದ್ರುವನ್ನು ನಿಂದಿಸುತ್ತಾ ದುಃಖ ಆಕ್ರೋಶಗಳಿಂದ ಒಡನೆಯೇ ಮೇಲೆ ಹಾರಿ ತನ್ನ ತಾಯಿ ಇದ್ದ ಸ್ಥಳಕ್ಕೆ ಬಂದನು. ಅವಳಾದರೂ ಕದ್ರುವಿನ ಮನೆಯಲ್ಲಿ ಬಹಳ ದೀನಳಾಗಿ ಕಷ್ಟದಶೆಯಲ್ಲಿರುವಳು. ದೇಹ ಸಂಸ್ಕಾರವಿಲ್ಲದೆ ಕೊಳೆ ಹಿಡಿದ ಮೈಯಿಂದ ಬಹಳ ಬಡವಾಗಿರುವಳು. ಮೇಘಾವೃತವಾದ ಸೂರ್ಯನ ಬಿಂಬದಂತೆ ಕಾಂತಿಹೀನಳಾದ ತನ್ನ ತಾಯಿಯ ಸ್ಥಿತಿಯನ್ನು ನೋಡಿದೊಡನೆ ಗರುಡನಿಗೆ ದುಃಖದಿಂದಲೋ ರೋಷದಿಂದಲೋ ಮೈ ತಿಳಿಯದಂತಾಯಿತು. ಅವನ ಕಣ್ಣುಗಳಿಂದ ನೀರು ಸುರಿಯಿತು. ಪೌರುಷವೊಂದನ್ನೇ ಪ್ರಧಾನವಾಗಿ ಉಳ್ಳ ಆ ಗರುಡನು ಮುಂದೆ ತಾನು ಮಾಡುವುದನ್ನು ಮಾಡದಿರುವುದನ್ನು ಕುರಿತು ತನ್ನ ತಾಯಿಯೊಡನೆ ಯಾವ ಮಾತನ್ನು ಆಡದೆ ಕದ್ರುವಿನ ಬಳಿಗೆ ಬಂದು ಹೀಗೆಂದನು: ಅಮ್ಮ, ನನ್ನ ತಾಯಿಯು ನಿನ್ನಿಂದ ನ್ಯಾಯವಾಗಿ ಜಯಿಸಲ್ಪಟ್ಟಿದ್ದರೂ ಇರಲಿ, ಒಂದು ವೇಳೆ ನೀನು ಅವಳನ್ನು ಅಧರ್ಮದಿಂದ ಜಯಿಸಿದ್ದರೂ ಇರಲಿ, ನೀನು ನನಗೆ ದೊಡ್ಡ ತಾಯಿಯಾದುದರಿಂದ ನೀನು ನಡೆಸಿದುದು ಧರ್ಮವೆಂದೇ ನಾನು ಒಪ್ಪಿಕೊಳ್ಳುವೆನು. ಆದರೆ ನಾನು ಮಗನಾಗಿ ಹುಟ್ಟಿರುವಾಗ ನನ್ನ ತಾಯಿಯು ಅನಾಥೆಯಂತೆ ಹೀಗೆ ಕಷ್ಟಕ್ಕೆ ಈಡಾಗಿರಬಹುದೇ? ನನಗಾಗಿ ಅವಳನ್ನು ದಾಸ್ಯದಿಂದ ತಪ್ಪಿಸಿಕೊಡಬೇಕು ಎಂದನು. ದುರ್ಬುದ್ಧಿಯುಳ್ಳ ಕದ್ರುವು ಅವನ ಮಾತಿಗೆ ಬೇಸರಿಸಿ, ಓ ವೈನತೇಯ ವಿನತೆ ವಿನತಾಪುತ್ರನೇ, ನಿನಗಾದರೂ ನಾನೇನು ವಿಧೇಯಳಾಗಿ ನಡೆಯಬೇಕಾದುದಿಲ್ಲ. ನಿನ್ನ ಇಷ್ಟವನ್ನು ನಾನು ನೆರವೇರಿಸಲಾರನು. ನನ್ನೊಡನೆ ನೀನು ಈ ಮಾತನ್ನು ಆಡಬೇಡ ಎಂದಳು. ಹೀಗೆ ಕದ್ರುವು ಕ್ರೂರ ವಾಕ್ಯದಿಂದ ತಿರಸ್ಕರಿಸಿದರು. ಗರುಡನು ತಿರುಗಿ ಅನುನಯಪೂರ್ವಕವಾಗಿ ಅವಳನ್ನು ಕುರಿತು, ಅಮ್ಮ, ನೀನು ನನ್ನ ತಾಯಿಗಿಂತಲೂ ವಯಸ್ಸಿನಲ್ಲಿ ದೊಡ್ಡವಳು, ಅವಳಲ್ಲಿ ಸೋದರ ಪ್ರೇಮವುಳ್ಳವಳು, ನನಗೆ ದೊಡ್ಡ ತಾಯಿ ಎನಿಸಿರುವೆ, ಮತ್ತೊಮ್ಮೆ ನಿನ್ನನ್ನು ಪ್ರಾರ್ಥಿಸುವೆನು ಎಂದನು. ಆಗ ಕದ್ರುವು, ಎಲಾ ಪಕ್ಷಿ, ಹೊರಟು ಹೋಗು, ನೀನು ಬಂದ ದಾರಿಯನ್ನು ಹಿಡಿದು ಹೋಗು. ಬರೀ ವಿನಯ ವಾಕ್ಯಗಳಿಂದ ನೀನು ನಿನ್ನ ತಾಯಿಯ ದಾಸ್ಯವನ್ನು ಬಿಡಿಸಿಕೊಳ್ಳಲಾರೆ. ಓ ವಿನತೆಯ ಮಗನೇ, ನೀನು ದೇವಲೋಕದಿಂದ ನನಗೆ ಅಮೃತವನ್ನು ತಂದುಕೊಡುವುದಾದರೆ ಈಗಲೇ ನಿನ್ನ ತಾಯಿಯು ನನ್ನ ದಾಸ್ಯದಿಂದ ಮುಕ್ತಳಾಗುವುದನ್ನು ನೋಡಬಹುದು ಎಂದಳು. ಇದರಲ್ಲಿ ಸಂದೇಹವಿಲ್ಲ ಎನ್ನುತ್ತಾಳೆ. ಇದು ಮಹಾಭಾರತದ ಅನುಶಾಸನಿಕ ಪರ್ವದ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.